ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಿಮಗೆ ನಾನು ಹೆಸರುಬೇಳೆ, ಕಡಲೆಬೇಳೆ, ಸಬ್ಬಕ್ಕಿ, ತೆಂಗಿನ ಹಾಲು ಎಲ್ಲ ಸೇರಿಸಿ ಮಾಡಿರೋ ಒಂದು ಬ್ಯೂಟಿಫುಲ್ ಪಾಯಸನ ನಿಮಗೆ ನಾನು ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುವಂಥ ಪಾಯಸ. ಒಮ್ಮೆ ಆದರೂ ಖಂಡಿತ ನೀವು ಇದನ್ನು ಮಾಡಿ ನೋಡಲೇಬೇಕು. ಆಮೇಲೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಕೂಡ ಶೇರ್ ಮಾಡಿ ಎಲ್ಲರಿಗೂ. ಇವತ್ತು ನಿಮಗೆ ನಾನು ಕ್ಲೀನಾಗಿ ಹೇಳ್ಕೊಡ್ತೀನಿ ಇದು ಹೇಗೆ ಮಾಡೋದಂತ. ಒಂದು ಸಲ ಕುಡಿದರೆ ನೀವು ವಾರ ವಾರ ಮತ್ತೆ ಮಾಡ್ತಾ ಇರ್ತೀರ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ನನ್ನ ಚಾನಲ್ ಹೆಸರು I Saritha cook channel. ಬನ್ನಿ ನೋಡಿ ಬರುವ. ಇವತ್ತು ನಾನು ಪಾಯಸಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಇದರಲ್ಲಿ 1.25 ಕಪ್ಪು, ದೊಡ್ಡ ಕಪ್ಪಲ್ಲಿ 1.25 ಕಪ್ಪು ಹೆಸರು ಬೇಳೆ ಬೇಯಿಸಿದ್ದು, ಹಾಗೆ ನನ್ನ ಕೈಯಲ್ಲಿ ಒಂದು ಹಿಡಿ ಕಡಲೆಬೇಳೆ, ಹಾಗೆ ಒಂದು ಹಿಡಿ ಸಬ್ಬಕ್ಕಿ, ಇಷ್ಟನ್ನು ನಾನು 3 ವಿಸಿಲಲ್ಲಿ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೀನಿ. ಜೊತೆಯಾಗಿ ಒಟ್ಟಿಗೆ ಬೇಯಿಸಿರೋದು ಇದೆಲ್ಲ. ಏನೋ ಪ್ರತಿಯೊಂದು ಬೇಯಿಸೋದೆಲ್ಲ ತೋರಿಸಿದಾಗ ನಮ್ಮ ವಿಡಿಯೋ ಬಹಳ ಲಾಂಗ್ ಆಗುತ್ತೆ. ಹಾಗಾಗಿ ನಾನೀಗ ನೋಡಿ ಬೇಯಿಸಿದ ಮೇಲೆ ತೋರಿಸಿರೋದು. ಇದನ್ನು ಹಾಗೇನೂ ಬೇಯಿಸ್ಬೋದು. ಕಡಲೆಬೇಳೆ ಅಂತೂ ನಾವು ಕುಕ್ಕರಲ್ಲಿ ಬೇಯಿಸಲೇಬೇಕು. ಕಡಲೆಬೇಳೆ ಬೇಯಲಿಕ್ಕೂ ಹೆಸರುಬೇಳೆ ಬೇಯಲಿಕ್ಕೂ ಟೈಮದು ವ್ಯತ್ಯಾಸ ಇದೆ ಅಲ್ವಾ. ಈಗ ಇಷ್ಟನ್ನು ನಾನು ಬೇಯಿಸಿಟ್ಟಿದ್ದೀನಿ. ಇಲ್ಲಿ ನಾನು 2 ಫುಲ್ ತೆಂಗಿನಕಾಯಿಯ ಹಾಲನ್ನು ತೆಗೆದಿಟ್ಟಿದ್ದೀನಿ. ಇದು ತೆಂಗಿನಕಾಯಿನ ತುರಿದು ಆಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿ ಆಮೇಲೆ ಹಿಂಡಿ ಹಾಲು ತೆಗೆದಿರೋದು. ಕೆಲವೊಮ್ಮೆ ನಾನು ಫಸ್ಟ್ ಹಾಲು ಸೆಕೆಂಡ್ ಹಾಲು ತೆಗಿತೀನಿ. ಇವತ್ತು ಫಸ್ಟ್ ಹಾಲು ಮಾತ್ರ ತೆಗೆದಿರೋದು. ಯಾಕೆಂದರೆ ಆ ಹಾಲು ತಿಕ್ಕಾದಾಗ ನಮ್ಮ ಪಾಯಸ ಇನ್ನಷ್ಟು ಇನ್ನಷ್ಟು ಟೇಸ್ಟಿಯಾಗುತ್ತೆ. ಕೆಲವು ಕಡೆ ಫಸ್ಟ್ ಸೆಕೆಂಡ್ ಥರ್ಡ್ ಹಾಲು ಅಂತ ತೆಗಿತಾರೆ, ಮತ್ತು ಆ ಹಿಂಡಿಯನ್ನು ಮತ್ತೆ ನೀರು ಹಾಕಿ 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 ರುಬ್ಬಿ ಸೆಕೆಂಡ್ ಹಾಲು ಥರ್ಡ್ ಹಾಲು ಹೀಗೆ ತೆಗಿತಾರೆ. ನಾನಿವತ್ತು ಚೆನ್ನಾಗಿ ನೈಸಾಗಿ ರುಬ್ಬಿ ನಾನು ಫಸ್ಟ್ ಹಾಲನ್ನು ಮಾತ್ರ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇದರಲ್ಲಿ 1 ಕಿಲೋ ಬೆಲ್ಲ ಇದೆ. ನಾನಿವಾಗ 3/4 kg ಒಳಗಡೆ ಬೆಲ್ಲ ಹಾಕ್ತೀನಿ. ಕೆಲವರಿಗೆ ನೋಡಿ ಸಿಹಿ ಬೇರೆ ಬೇರೆ ಆಗಿರುತ್ತೆ. ಕೆಲವರಿಗೆ ಜಾಸ್ತಿ ಸಿಹಿ ಬೇಕು, ಕೆಲವರಿಗೆ ಕಮ್ಮಿ ಬೇಕು, ಕೆಲವರಿಗೆ ಹದವಾಗಿ ಬೇಕು. ನಮಗೆಲ್ಲ ಹದವಾಗಿರಬೇಕು. ಹಾಗಾಗಿ ನಾನು ಇದು ಫುಲ್ ಹಾಕ್ತಾಯಿಲ್ಲ. ಈಗ ಫುಲ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಸಿಹಿ ಜಾಸ್ತಿ ಬೇಕಾದವರು ಇದು 1 kg ಬೆಲ್ಲ ಹಾಕಿ. ನಾನಿಲ್ಲಿ 3/4 kg ಒಳಗಡೆ ಬೆಲ್ಲ ಹಾಕ್ತೀನಿ ಇವತ್ತು.
ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ ಕಮ್ಮಿನೇ ಇದೆ. ಇದಕ್ಕೆ ಎಕ್ಸ್ಟ್ರಾ ಸ್ವೀಟನ್ನು ಅವರು ಆ್ಯಡ್ ಮಾಡಿಲ್ಲ ಅಂತ ಅನ್ನಿಸುತ್ತೆ ನನಗೆ. ಹಾಗಾಗಿ ಇಲ್ಲಿ ನಾನು 3/4 kgನೇ ತಗೊಳ್ಳೋದು. ಇಲ್ಲಿ ಚಿಕ್ಕ ಸ್ಪೂನಲ್ಲಿ 3 ಸ್ಪೂನ್ ಅಕ್ಕಿನ ತೊಳೆದು ನೆನೆ ಹಾಕಿ ಅದನ್ನು ಇವಾಗ ನೈಸಾಗಿ ರುಬ್ಬಿಟ್ಟಿದ್ದೀನಿ. ಇದು ಯಾಕೆಂದರೆ ಪಾಯಸ ಸ್ವಲ್ಪ ತಿಕ್ಕಾಗಿ ಬರಲಿಕ್ಕೋಸ್ಕರ ನಾವು ಮಾಡೋದು. ತಿಕ್ಕು ಬೇಡ, ತೆಳು ಬೇಕಂದ್ರೇ ಇದು ಈ ಅಕ್ಕಿ ಹಿಟ್ಟನ್ನು ಹಾಕೋದು ಬೇಡ. ಇದು ಪುಡಿಯಲ್ಲೆಲ್ಲ ಮಾಡಬಾರ್ದು. ನಾವು ಅಕ್ಕಿ ನೆನೆ ಹಾಕಿ ಅದನ್ನು ತೊಳೆದು ಅದನ್ನು ಚೆನ್ನಾಗಿ ರುಬ್ಬಿ ಮಾಡಿದ್ರೇ ಸೂಪರಾಗಿರುತ್ತೆ ಪಾಯಸ. ಇಲ್ಲಿ ನಾನು ದೊಡ್ಡ ಒಂದು ಹಿಡಿ ಬಾದಾಮನ್ನ 2 ಅವರ್ ನೀರಲ್ಲಿ ಹಾಕಿ ಅದರ ಸಿಪ್ಪೆ ಸುಲಿದು ಇವಾಗ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಬೇಕಂದ್ರೆ ಹಾಕ್ಬೋದು, ಹಾಕಲೇಬೇಕು ಅಂತ ಇಲ್ಲ, ಹಾಕಿದರೆ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಹಿಡಿ ಅಂದರೆ ನನ್ನ ಒಂದು ಮುಷ್ಟಿಯಷ್ಟು ಗೋಡಂಬಿ ತೆಗೆದು ತುಪ್ಪದಲ್ಲಿ ಹುರಿದಿಟ್ಟಿದ್ದೀನಿ. ಇದರಲ್ಲೂ ಕೂಡ ನಿಮಗೆ ಹೆಚ್ಚು ಕಮ್ಮಿ ಮಾಡ್ಬೋದು, ಒಂದು ಹಿಡಿನೇ ಹಾಕಬೇಕು ಅಂತ ಇಲ್ಲ, ಸ್ವಲ್ಪನೂ ಹಾಕ್ಬೋದು, ಜಾಸ್ತಿನೂ ಹಾಕ್ಬೋದು, ಅವರವರ ಸೌಕರ್ಯಕ್ಕೆ ತಕ್ಕಂತೆ ಹಾಕ್ಬೋದು. ಈಗ ಗೋಡಂಬಿ ಅಷ್ಟೇ ಅಳತೆಗೆ ಒಂದು ಮುಷ್ಟಿಯಷ್ಟು ನಾನು ದ್ರಾಕ್ಷಿ ತಗೊಂಡು ತುಪ್ಪದಲ್ಲಿ ಹುರಿದಿಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ಬೇಕಾದಾಗೆ ಹಾಕ್ಬೋದು, ಕಮ್ಮಿ ಹೆಚ್ಚು ಏನು ಬೇಕಾದರೂ ಹಾಕ್ಬೋದು. ಬರೀ 4 ಹಾಕ್ಬೋದು, ಹಾಕದೇನೂ ಇರ್ಬೋದು. ಇಲ್ಲಿ 7-8 ಏಲಕ್ಕಿ ತಗೊಂಡಿದ್ದೀನಿ, ಇದನ್ನು ಗುದ್ದಿ ಬಿಟ್ಟಿದ್ದೀನಿ. ಗುದ್ದಿ ಬಿಟ್ಟರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇದು ನೋಡಿ ಸಿಪ್ಪೆ ಸಮೇತ ಹಾಕಬೇಕು, ಸಿಪ್ಪೆಗೇ ಜಾಸ್ತಿ ಸ್ಮೆಲ್ ಇರೋದು, ಅದು ಕೆಲವರಿಗೆ ಗೊತ್ತಾಗೋದಿಲ್ಲ. ಕೆಲವು ಇದು ಮಾತ್ರ ಹಾಕ್ತಾರೆ, ಇಲ್ಲಿ ಇದು ಮಾತ್ರ ಒಳಗಿನ ಬೀಜ ಮಾತ್ರ ಹಾಕ್ತಾರೆ. ಇದು ಸಿಪ್ಪೆ ಸಮೇತ ಹಾಕಿದ್ರೇ ಚೆನ್ನಾಗಿರೋದು. ಈಗ ನಿಮಗೆ ನಾನು ತೋರಿಸ್ಕೊಡ್ತೀನಿ ನಾನು ಹೇಗೆ ಇಷ್ಟೆಲ್ಲ ರೆಡಿ ಮಾಡಿದಲ್ವ, ಇನ್ನು ಹೇಗೆ ಪಾಯಸ ಮಾಡೋದು ಅಂತ ನಾನು ಹೇಳ್ತೀನಿ. ಇನ್ನೊಂದು ಸಲ ನಾನು ರಿಪೀಟ್ ಮಾಡ್ತೀನಿ ನಾನು ತಗೊಂಡಿರುವ ಸಾಮಗ್ರಿಗಳು. ಇಲ್ಲಿ ನೋಡಿ, ಹೆಸರು ಬೇಳೆ ಬೇಯಿಸಿರೋದು, ಒಂದು ಹಿಡಿ ಕಡಲೆಬೇಳೆ, ಒಂದು ಹಿಡಿ ಸಬ್ಬಕ್ಕಿ, 1.5 ಕಪ್ಪಷ್ಟು, ದೊಡ್ಡ ಕಪ್ಪಲ್ಲಿ 1.5 ಕಪ್ಪು ಹೆಸರು ಬೇಳೆ, ಹಾಗೆ 2 ಫುಲ್ಲು ತೆಂಗಿನಕಾಯಿಯ ಹಾಲು, 3 ಸ್ಪೂನ್ ಅಕ್ಕಿ ನೆನೆ ಹಾಕಿ ಅದನ್ನು ರುಬ್ಬಿ ತಗೊಂಡಿದ್ದೇನೆ. ಆಮೇಲೆ ಒಂದು ಹಿಡಿ ಬಾದಾಮಿ ನೆನೆಸಿಟ್ಟಿರೋದು, ಒಂದು ಹಿಡಿ ಗೋಡಂಬಿ ತುಪ್ಪದಲ್ಲಿ ಹುರಿದಿರೋದು, ಒಂದು ಹಿಡಿ ದ್ರಾಕ್ಷಿ, ಒಂದು 3/4 kg ಬೆಲ್ಲ, ಆಮೇಲೆ 7-8 ಏಲಕ್ಕಿ ಪುಡಿ ಮಾಡಿರೋದು. ಇಷ್ಟನ್ನು ತಗೊಂಡು ನಾನು ಪಾಯಸ ಮಾಡ್ತಾಯಿರೋದು.
ಇವಾಗ ಹೆಸರು ಬೇಳೆ ಕಡಲೆಬೇಳೆಗೆ ನಮ್ಮ ಬೆಲ್ಲ ಹಾಕಿ ಇದು ಪೂರ್ತಿ ಕರಗುವ ತನಕ ನಾವು ಇದನ್ನು ಕದಡಿಸ್ತಾ ಇರಬೇಕು. ನಾನಿಲ್ಲಿ ಇವಾಗ ಸದ್ಯಕ್ಕೆ 3/4 kg ಬೆಲ್ಲ ತಗೊಂಡಿದ್ದೇನೆ. ಮತ್ತು ನಮಗೆ ಹೆಚ್ಚು ಕಮ್ಮಿ ಬೇಕಂದರೆ ಮಾಡ್ಬೋದು, ಕಮ್ಮಿ ಮಾಡಲಿಕ್ಕಾಗಲ್ಲ, ಸಾರಿ. ಇದನ್ನು ನಾವು ಪಕ್ಕದಲ್ಲೇ ನಿಂತು ಈ ಥರ ಕದಡಿಸ್ತಾ ಇರಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ಬೆಲ್ಲ ಸೀದು ಹೋದರೆ ನಮ್ಮ ಇಷ್ಟು ಕಷ್ಟಪಟ್ಟು ಮಾಡಿದ ಪಾಯಸ ಫುಲ್ ಹಾಳಾಗೋಗುತ್ತೆ. ಹಾಗಾಗಿ ಸ್ವಲ್ಪ ಪಕ್ಕದಲ್ಲೇ ನಿಂತು ಮಾಡಬೇಕು. ಇದೆಲ್ಲ ಈಸಿ ಮೆಥಡ್ ಇದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಿಮಗೆ ಹೊರಗಡೆ ಎಲ್ಲೂ ಹೋದರೂ ಇಂಥ ಪಾಯಸ ಒಂದು ಲೋಟ ಕುಡೀಲಿಕ್ಕಾಗಲ್ಲ. ಯಾರು ಇಷ್ಟು ಕ್ಲೀನಾಗಿ, ಇಷ್ಟು ನೀಟಾಗಿ, ಇಷ್ಟು ಪೇಷನ್ಸಲ್ಲಿ ಮಾಡ್ತಾರೆ, ಖಂಡಿತವಾಗಿ ಎಲ್ಲೂ ಸಿಗೋದಿಲ್ಲ ನಿಮಗೆ. ಹಾಗಾಗಿ ಮನೆಯಲ್ಲಿ ಇಂಥದ್ದನ್ನೆಲ್ಲ ನೀವೇ ಮಾಡಿ. ಇದರಲ್ಲಿ ಎಲ್ಲ ನಾವೀಗ ಸೇರಿಸಿರುವ ವಸ್ತುಗಳೆಲ್ಲ ಆರೋಗ್ಯಕರವಾಗಿದ್ದು, ಹೆಸರುಬೇಳೆ, ಕಡಲೆಬೇಳೆ, ಸಬ್ಬಕ್ಕಿ, ಬೆಲ್ಲ, ಆಮೇಲೆ ಬಾದಾಮ್, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ತೆಂಗಿನ ಹಾಲು ಯಾವುದು ಕೂಡ ನಮ್ಮ ಆರೋಗ್ಯಕ್ಕೆ ಕೆಟ್ಟದಲ್ಲ. ಹಾಗಾಗಿ ಒಂದು ತಿಂಗಳಿಗೆ ಒಂದು ಸಲನೋ, 2 ತಿಂಗಳಿಗೆ ಒಂದು ಸಲನೋ, ಅಥವಾ ಮಧ್ಯೆ ಮಧ್ಯೆ ಬರುವ ಹಬ್ಬಕ್ಕೆಲ್ಲ ಹೀಗೆ ಮಾಡಿ ಕುಡಿತಾ ಇರಿ. ಮಕ್ಕಳಿಗೆ ಕೊಡಿ, ಮನೆಯವರಿಗೆ ಕೊಡಿ, ರಿಲೇಟಿವ್ಸಿಗೆಲ್ಲ ಕೊಡಿ, ಹೊರಗಡೆ ಜನ ಬಂದರೆ ಅವ್ರಿಗೆ ಕೊಡಿ. ನಮ್ಮದು ತುಂಬ ಚಿಕ್ಕ ಜೀವನ ಅಲ್ವಾ, ಹಾಗಾಗಿ ಒಳ್ಳೆಯವರು ಸಿಕ್ಕಿದರೆ ಅವರನ್ನು ಚೆನ್ನಾಗಿ ತಿನ್ನಿಸಿ ಕಳಿಸಿ. ಉಪಕಾರ ಸ್ಮರಣೆ ಇಲ್ಲದವರಿಗೆ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ. ಈಗ ನಾವು ಕಟ್ ಮಾಡಿರುವ ಬಾದಾಮನ್ನು ಕೂಡ ಹಾಕಬೇಕು, ಇದರ ಜೊತೆನೇ ಬೇಯಬೇಕು. ಅದು ಹುರಿದಿಲ್ಲ ನಾವು, ಹಾಗೆ ನೆನೆ ಹಾಕಿ ಕಟ್ ಮಾಡಿ ಇಟ್ಟಿರೋದಲ್ಲ, ಹಾಗಾಗಿ ಇದರ ಜೊತೆಗೆ ಬೇಯಲಿ. ತುಂಬ ಸುಲಭದ ಪಾಯಸ ಇದು. ಒಂದು ಮುಕ್ಕಾಲು ಒಂದು ಗಂಟೆಯಲ್ಲಿ ನಮಗೆ ಇಷ್ಟು ಒಳ್ಳೆ ಪಾಯಸ ಮಾಡಿ ತೆಗಿಬೋದು. ಈಗ ಪೂರ್ತಿ ಬೆಲ್ಲ ಕರಗಿದೆ ನೋಡಿ. ಬೆಲ್ಲ ಕರಗಿದ ಕೂಡಲೇ ನಾವು ತೆಂಗಿನ ಹಾಲು ಹಾಕಬೇಕು. ಚಿಕ್ಕ ಚಿಕ್ಕ ಬೆಲ್ಲ ಪೀಸಿದರೆ ತೆಂಗಿನ ಹಾಲಿನ ಜೊತೆ ಕೂಡ ಕರಗುತ್ತದೆ. ಇವಾಗ ತೆಂಗಿನ ಹಾಲು ಹಾಕಿದ ಮೇಲೆ ಚೆನ್ನಾಗಿ ಕುದಿಸಬೇಕು. ಕುದಿದ ಮೇಲೆ ನಮಗೆ ಬೆಲ್ಲ ಸಾಕಂತ ಇನ್ನೊಂದು ಸಲ ನಾವು ನೋಡಬೇಕು. ನೋಡಿ, ಈಗ ಇದೆಲ್ಲ ಒಟ್ಟಿಗೆ ಕುದಿಬೇಕು. ಇವತ್ತು ನಾನು ಫಸ್ಟ್ ಹಾಲು ಮಾತ್ರ ತಗೊಂಡಿದ್ದು, ಹಾಗಾಗಿ ಪಾಯಸ ಇನ್ನಷ್ಟು ಸೂಪರಾಗಿ ಬರುತ್ತೆ. ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಬಬಲ್ಸ್ ಬರಬೇಕು ಕುದಿದು ಕುದಿದು. ನೋಡಿ, ಈಗ ತೆಳು ಇದೆ ಅಲ್ವಾ, ಅದಕ್ಕೆ ನಾವು ಅಕ್ಕಿನ ನೆನೆ ಹಾಕಿ, ಒಂಚೂರು ಅಕ್ಕಿನ ನೆನೆ ಹಾಕಿ ರುಬ್ಬಿಡೋದು. ಯಾಕೆಂದರೆ ಇಷ್ಟು ತೆಳುವಾದರೆ ಪಾಯಸ ಚೆನ್ನಾಗಿರೋದಿಲ್ಲ. ಈಗ ಈ ಚಿಕ್ಕ ಚಿಕ್ಕ ಬೆಲ್ಲದ ಪೀಸ್ ಇದರ ಜೊತೆ ಕರಗಿ ಹೋಗುತ್ತೆ. ದೊಡ್ಡ ಬೆಲ್ಲದ ಪೀಸೆಲ್ಲ ಆಲ್ರೆಡಿ ಕರಗಿ ಹೋಗಿದೆ.
ಈಗ ಪಾಯಸ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಪುಡಿ ಮಾಡಿದ ಏಲಕ್ಕಿನ ಹಾಕ್ಕೊಳ್ಬೇಕು. ಇದು ಕೂಡ ಜೊತೆಯಲ್ಲಿ ಕುದಿಬೇಕು. ಆಗ ಗಮ್ಮ ಅಂತ ಒಂದು ಸ್ಮೆಲ್ ಸಿಗುತ್ತೆ ನಮಗೆ. ಈಗ ಪಾಯಸ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಪೂರ್ತಿಯಾಗಿ ಕುದಿಬೇಕು. ಚೆನ್ನಾಗಿ ಕುದಿದ ನಂತರ ನಾವು ರುಬ್ಬಿದ ಒಂಚೂರು ಅಕ್ಕಿ ಹಿಟ್ಟಿದೆ ಅಲ್ವ, ಅದನ್ನು ಹಾಕಬೇಕು. ಅದು ಹಾಕಿದ ತಕ್ಷಣ ಪಾಯಸ ಗಟ್ಟಿಯಾಗುತ್ತೆ. ಕೆಲವರು ಕಾರ್ನ್ ಫ್ಲೋರೆಲ್ಲ ಹಾಕ್ತಾರೆ, ಖಂಡಿತವಾಗಿ ಹಾಕಬಾರ್ದು. ಸುಲಭವಾಗಿ ನಾವು ಮನೆಯಲ್ಲೇ ಇರುವ ಅಕ್ಕಿಯಿಂದ ಅಕ್ಕಿ ಹಿಟ್ಟನ್ನು ತಯಾರಿಸಿ ಅದನ್ನು ಹಾಕಬೇಕು. ಈಗ ಪಾಯಸ ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ರುಬ್ಬಿಟ್ಟ ಅಕ್ಕಿ ಹಿಟ್ಟನ್ನು ಸೇರಿಸಬೇಕು. ಸೇರಿಸಿ ಕದಡಿಸಬೇಕು ಚೆನ್ನಾಗಿ. ನೋಡಿ, ಈ ಥರ ಕದಡಿಸ್ತಾ ಹೋಗಬೇಕು ಒಂದೆರಡು ಮೂರು ನಿಮಿಷ. ಅಷ್ಟೊತ್ತಿಗೆ ನಮ್ಮ ಪಾಯಸ ರೆಡಿಯಾಗುತ್ತೆ. ಈಗ ನಮ್ಮ ಪಾಯಸ ಚೆನ್ನಾಗಿ ಕುದೀತು ನೋಡಿ. ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಇಷ್ಟು ತಿಕ್ಕು ಬಂತು. ಇದಕ್ಕಿಂತ ಜಾಸ್ತಿ ತಿಕ್ಕು ಬಂದರೂ ಚೆನ್ನಾಗಿರೋದಿಲ್ಲ, ಇದಕ್ಕಿಂತ ತೆಳುವಾದರೂ ಚೆನ್ನಾಗಿರೋದಿಲ್ಲ. ಈಗ ನಮ್ಮ ಸೂಪರ್ ಪಾಯಸ ರೆಡಿಯಾಗಿದೆ. ಈಗ ನಮ್ಮ ಹೆಸರು ಬೇಳೆ, ಸಬ್ಬಕ್ಕಿ, ಕಡಲೆಬೇಳೆ, ತೆಂಗಿನ ಹಾಲಿನ ಪಾಯಸ ರೆಡಿಯಾಯಿತು. ಈಗ ನಾವು ಹುರಿದಿಟ್ಟ ಗೋಡಂಬಿನ ಹಾಕೋಣ. ಹಾಗೆ ನಾವು ಹುರಿದಿಟ್ಟ ದ್ರಾಕ್ಷಿಯನ್ನು ಕೂಡ ಹಾಕೋಣ. ದ್ರಾಕ್ಷಿ ಹಾಕೋಣ ಅಂದರೆ ಹಾಗೆ ನಾವು ಹುರಿದಿಟ್ಟ ದ್ರಾಕ್ಷಿಯನ್ನು ಕೂಡ ಹಾಕೋಣ. ಇಲ್ಲಿಗೆ ನಮ್ಮ ಪಾಯಸದ ಕತೆ ಮುಗಿಯಿತು. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವ ನ್ಯಾಚುರಲ್ ಪಾಯಸ ಇದು. ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಹಾಗೆ ಈ ಪಾಯಸವನ್ನು ನೋಡಿ ಮಾಡಿ ಲೈಕ್ ಕೊಡಿ, ಕಮೆಂಟ್ ಕೊಡಿ, ವ್ಯೂಸ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಚೆನ್ನಾಗಿ ಸಪೋರ್ಟ್ ಮಾಡಿ. ಇನ್ನೂ ಸೂಪರ್ ಸೂಪರ್ ನಿಮಗೆ ಆರೋಗ್ಯಕರ ಅಡುಗೆಯೊಂದಿಗೆ ನಾನು ಬರ್ತೀನಿ. ನಾನು ಯಾರದೇ ಅಡುಗೆ ಕಾಪಿ ಮಾಡಲ್ಲ, ಯಾರ ಹತ್ರ ಕೇಳಿ ಅಡುಗೆ ಮಾಡಲ್ಲ. ಎಲ್ಲವೂ ನಾನು ಕಲಿತು ಬಂದ ಅಡುಗೆಯನ್ನು, ಎಲ್ಲವೂ ನಾನು ಕಲಿತು ಬಂದ ಅಡುಗೆಯನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಇದನ್ನೆಲ್ಲ ಮನೆಯಲ್ಲಿ ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರೋರೆಲ್ಲರೂ ಮಾಡಿ, ಎಲ್ರಿಗೂ ಬಡಿಸಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ರಿಗೂ tata, bye bye, see you, take care.